ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಒಂದು ಮಸಾಲೆ ದೋಸೆನ ಯಾವ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ರುಚಿಯಾಗಿರ್ತಕ್ಕಂಥ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಮಸಾಲ ದೋಸೆ ರೆಸಿಪಿ. ಹಾಗೆ ಮಸಾಲೆ ದೋಸೆಗೆ ಬೇಕಾಗ್ತಕ್ಕಂಥ ಒಂದು ಕಾಯಿ ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯನ ಕೂಡ ರೆಸಿಪಿನ ನಾನಿಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಮೊದಲು ಮೆಜರ್ಮೆಂಟ್ನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಮೂರು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇಲ್ಲ ಅಂತಂದರೆ ನಿಮ್ಮ ಕಡೆ ಯಾವ ಅಕ್ಕಿ ಇದೆ ಅಥವಾ ದೋಸೆ ಅಕ್ಕಿ ಕೂಡ ಬಳಸ್ಕೊಳ್ಬೋದು. ಒಟ್ಟಲ್ಲಿ ಒಂದು ಮೂರು ಕಪ್ಪು ಅಥವಾ ಮೂರು ಗ್ಲಾಸು ರೇಷನ್ ಅಕ್ಕಿ, ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ಗಿಂತ ಕಡಿಮೆ ಮುಕ್ಕಾಲು ಕಪ್ ಗ್ಲಾಸ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಗಟ್ಟಿ ಅವಲಕ್ಕಿ ಬಳಸಿದ್ದೀನಿ, ನಿಮ್ಮ ಕಡೆ ಯಾವುದಿದೆ ಅದನ್ನೇ ತೊಗೊಳ್ಳಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಅಥವಾ ಕಾಲು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಂತೆಕಾಳು, ಜಾಸ್ತಿ ಹಾಕೊಳ್ಳೋದು ಬೇಡ, ಎರಡು ಸ್ಪೂನ್ಗಿಂತ ಕಡಿಮೆ ಅಥವಾ ಎರಡು ಸ್ಪೂನ್ ಆಗುವಷ್ಟು ಮೆಂತೆಕಾಳು ಹಾಕ್ಕೊಳ್ಳೋಣ. ನಾನಿಲ್ಲಿ ಎಲ್ಲನೂ ಒಟ್ಟಿಗೆ ಹಾಕಿದ್ದೀನಿ, ನೀವು ಬೇಕು ಅಂದರೆ ಸಪ್ರೇಟ್ ಸಪ್ರೇಟ್ ಕೂಡ ಹಾಕ್ಕೊಳ್ಬೋದು. ಇವಾಗ ಇದನ್ನು ಮೂರಿಂದ ನಾಲ್ಕು ಸರಿ ತೊಳ್ಕೊಳ್ಬೇಕು, ಯಾಕಂದರೆ ರೇಷನ್ ಅಕ್ಕಿ ಬಳಸಿರೋದ್ರಿಂದ ಡಸ್ಟ್ ಭಾಳ ಇರುತ್ತೆ. ಹಾಗಾಗಿ ಈ ರೀತಿ ಕಲಿಸ್ಕೊಂಡು ಒಂದು ಮೂರಿಂದ ನಾಲ್ಕು ಸರಿ ಇದನ್ನು ಅಕ್ಕಿನ ತೊಳ್ಕೊಳ್ಬೇಕು. ಇವಾಗ ನೋಡಿ, ನಾನು ಕೂಡ ಇಲ್ಲಿ ಮೂರಿಂದ ನಾಲ್ಕು ಸರಿ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ಒಂದು ಐದರಿಂದ ಆರು ತಾಸು ಅಥವಾ ಟೈಮ್ ಇತ್ತು ಅಂತಂದರೆ ಒಂದು ಎಂಟು ತಾಸಾದರೂ ನೆನೆಸ್ಕೊಳ್ಳೋಣ. ನೋಡಿ, ಇದು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡು ಒಂದು ಐದರಿಂದ ಆರು ತಾಸು ಈ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ಕಂಪ್ಲೀಟಾಗಿ ನೆನ್ಕೊಳ್ಬೇಕು. ಹಾಗಾಗಿ ಐದರಿಂದ ಆರು ತಾಸು ಅಥವಾ ಎಂಟು ತಾಸಾದರೂ ನೀವು ನೆನೆಸ್ಕೊಳ್ಬೋದು. ಒಟ್ಟಲ್ಲಿ ಟೈಮ್ ಇಲ್ಲ ಅಂತಂದರೂ ಕೂಡ ಆರು ತಾಸಾದರೂ ಈ ಅಕ್ಕಿ ಚೆನ್ನಾಗಿ ನೆನ್ಕೊಳ್ಬೇಕು. ನೋಡಿ, ಇವಾಗ ಕೂಡ ಐದರಿಂದ ಆರು ತಾಸು ನಾನು ನೆನೆಸಿಟ್ಕೊಂಡಿದ್ದೆ. ಅದರಲ್ಲಿರ್ತಕ್ಕಂಥ ನೀರನ್ನ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ನೋಡಿ, ಕರೆಕ್ಟಾದ ಮೆಜರ್ಮೆಂಟ್ ಒಳಗೆ ಹಾಕ್ಕೊಳ್ಬೇಕಾಗತ್ತೆ ನೀವು ಅಕ್ಕಿನ ಉದ್ದಿನ ಬೇಳೆನ. ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಪ್ರತಿ ಬ್ಯಾಚ್ ಕೂಡ ಇದೇ ಒಂದು ಬ್ಯಾಟರ್ ಒಳಗೆ ರುಬ್ಕೊಳ್ಳಿ, ಯಾಕಂತಂದರೆ ತೀರಾ ನೈಸು ಅಲ್ಲ, ತೀರಾ ತರಿ ತರಿ ಏನೂ ಅಲ್ಲ. ಈ ರೀತಿ ಹಿಟ್ಟು ರೆಡಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಮಸಾಲೆ ದೋಸೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ರೀತಿ ಒಳಗೆ ಹಿಟ್ಟನ್ನ ರುಬ್ಕೊಳ್ಳಿ. ತೀರಾ ನೈಸಲ್ಲ, ತೀರಾ ಒಂದು ಸ್ವಲ್ಪ ತರಿ ತರಿನೂ ಅಲ್ಲ, ಈ ಸಣ್ಣದಾಗಿ ಅಂದರೆ ಈ ಬಾಂಬೆ ರವಕ್ಕಿಂತನೂ ಕಡಿಮೆ ಸಣ್ಣದಾಗಿ ನಾವು ರವೆ ರವೆ ರೀತಿ ಒಳಗೆ ರುಬ್ಕೊಂಡಿಟ್ಕೊಳ್ಬೇಕು. ಪ್ರತಿ ಬ್ಯಾಚ್ ಕೂಡ ಇದೇ ರೀತಿ ಒಳಗೆ ನಾನು ರುಬ್ಕೊಂಡಿಟ್ಟುಕೊಂಡಿದ್ದೀನಿ. ರುಬ್ಬಿರ್ತಕ್ಕಂಥ ಬ್ಯಾಟರ್ನ ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ಪ್ರತಿ ಬ್ಯಾಟರ್ ಕೂಡ ಅದೇ ರೀತಿ ಒಳಗೆ, ಅಂದರೆ ತೀರಾ ಸಣ್ಣ ಅಲ್ಲ, ಈ ಕಡೆ ತರಿ ತರಿಯಾಗೂ ಅಲ್ಲ, ಆ ರೀತಿ ಒಳಗೆ ರುಬ್ಕೊಂಡು ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟು ಭಾಳ ಗಟ್ಟಿಯಾಗಿದೆ, ಹಾಗಾಗಿ ದೋಸೆ ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಕೈಲೇ ಕಲಿಸ್ಕೊಳ್ತಿದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಬೇಗ ಉಬ್ಕೊಳ್ಬೇಕು ಹಿಟ್ಟು ಅಂತಂದರೆ ಈ ರೀತಿ ಕೈಲೇ ಕಲಿಸ್ಕೊಂಡ್ರೆ ಬೇಗ ಉಬ್ಕೊಳ್ಳುತ್ತೆ. ನಿಮ್ಗೆ ಈ ರೀತಿ ಕೈಲೇ ಕಲಿಸೋದು ಇಷ್ಟ ಇಲ್ಲ ಅಂತಂದರೆ ಸೌಟ್ ಸಹಾಯದಿಂದನೂ ಕೂಡ ಕಲಿಸ್ಕೊಳ್ಬೋದು. ಒಟ್ಟಲ್ಲಿ ಹಾಕಿರ್ತಕ್ಕಂಥ ಪ್ರತಿ ಬ್ಯಾಟರ್ ಕೂಡ ಕರೆಕ್ಟಾಗಿ ಕಲ್ಕೊಂಡು ನಮಗೆ ದೋಸೆ ಹಿಟ್ಟಿನ ಹದದೊಳಗೆ ಬರಬೇಕು. ಹಾಗಾಗಿ ಈ ರೀತಿ ಕಲಿಸ್ಕೊಳ್ಳಿ. ನೋಡಿ, ದೋಸೆ ಹಿಟ್ಟಿನ ಒಂದು ಇವಾಗಲೇ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಂದರೆ ಬೆಳಗ್ಗೆ ನಾವು ಉಬ್ಬಿದಾಗ ನೀರು ಹಾಕ್ಕೊಳ್ಳೋದಕ್ಕಿಂತ ಈಗಲೇ ಹಾಕ್ಕೊಂಡು ಒಟ್ಟಲ್ಲಿ ನಮಗೆ ದೋಸದ್ದು ಕನ್ಸಿಸ್ಟೆನ್ಸಿ ಬರಬೇಕು. ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ನೀರನ್ನ ಹಾಕ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಕೊಂಡು ನಾನು ಇದನ್ನು ಹೋಲ್ ನೈಟು ಫರ್ಮೆಂಟೇಷನ್ಗೆ ಬಿಟ್ಟಿದ್ದೆ. ಇವಾಗ ನೋಡಿ ಬೆಳಕಾದ್ಮೇಲೆ ನಾನು ತೆಗೆದು ತೋರಿಸ್ತಿದ್ದೀನಿ. ನಾನು ನಿನ್ನೆ ರಾತ್ರಿ ಹಿಟ್ಟು ಕಲಸುವಾಗ ಯಾವುದೇ ರೀತಿಯ ಸೋಡಾ ಆಗಲಿ ಉಪ್ಪಾಗಲಿ ಸೇರಿಸಿರಲಿಲ್ಲ, ಹಾಗೆ ಕಲಸಿ ಇಟ್ಕೊಂಡಿದ್ದೆ. ನೋಡಿ, ಮಳೆಗಾಲ ಆದರೂ ಕೂಡ ಈ ರೀತಿ ಹಿಟ್ಟು ಉಬ್ಬಿ ಬರಬೇಕು ಅಂತಂದರೆ ಒಂದು ಕೈಲೇ ಕಲಿಸ್ಕೊಳ್ಬೇಕು. ಹಾಗೆ ಬೆಚ್ಚಗೆ ಇರ್ತಕ್ಕಂಥ ಒಂದು ಪ್ಲೇಸ್ ಒಳಗೆ ನಾವು ರುಬ್ಬಿರ್ತಕ್ಕಂಥ ಹಿಟ್ಟನ್ನ ಇಡಬೇಕು. ಇಲ್ಲ ನಮಗೆ ಬೆಚ್ಚನೆ ಪ್ಲೇಸ್ ಇಲ್ಲ ಅಂತಂದರೆ ಮೇಲ್ಗಡೆಯಿಂದ ಒಂದು ಬಟ್ಟೆ, ಕ್ಲಾಟನ್ ಕಾಟನ್ ಬಟ್ಟೆನ ಹೊದಿಸಿ ಮೇಲ್ಗಡೆ ಒಂದು ಭಾರವಾದ ವಸ್ತುನ, ಅಂದರೆ ಈ ಕುಟಾಣಿ ಅಥವಾ ಭಾರವಾದ ವಸ್ತುನ ಇಟ್ಟಾಗ ಈ ರೀತಿ ಫರ್ಮೆಂಟೇಷನ್ ಕರೆಕ್ಟಾಗಿ ಆಗುತ್ತೆ. ಮಳೆಗಾಲ ಆದರೂ ಕೂಡ ಇಷ್ಟು ಫರ್ಮೆಂಟೇಷನ್ ಆಗಿದೆ. ನೀವು ಕನ್ ಕ್ವಾಂಟಿಟಿ ಅಂದರೆ ಹಾಕ್ತಕ್ಕಂಥ ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿ ಹಾಕ್ಕೊಂಡಾಗ ನಮಗೆ ಈ ರೀತಿ ಉಬ್ಕೊಂಡೇ ಹಿಟ್ಟು ರೆಡಿಯಾಗಿರುತ್ತೆ. ಕೆಲವೊಂದು ಸರಿ ಉಬ್ಬಲ್ಲ ನಾವೇನು ಹಾಕಿದ್ರು, ಬಟ್ ಮೇಲ್ಗಡೆ ಭಾರವಾದ ವಸ್ತು ಇಟ್ಟಾಗ ಉಬ್ಕೊಂಡಿರುತ್ತೆ. ಇವಾಗ ನೋಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕೋದ್ರಿಂದ ಹಗುರವಾಗುತ್ತೆ ದೋಸೆ ಅನ್ನೋದಕ್ಕೋಸ್ಕರ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಕೂಡ ಆಪ್ಷನಲ್, ಬೇಕು ಅಂತಲೇ ಇಲ್ಲ. ದೋಸೆ ಕಲರ್ ಇನ್ನೊಂದಿಷ್ಟು ಗಾಢವಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾವು ಕಲರ್ಗೋಸ್ಕರ ಆಲ್ರೆಡಿ ಮೆಂತೆಕಾಳು ಹಾಕೇ ಹಾಕಿರ್ತೀವಿ, ಬಟ್ ಇನ್ನೊಂದು ಸ್ವಲ್ಪ ಗಾಢವಾಗಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಹಿಟ್ಟನ್ನ ಕಲಸಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಬೇರೆ ಒಂದು ಪಾತ್ರೆ ಒಳಗೆ ನಾನು ಹಿಟ್ಟನ್ನ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಹಿಟ್ಟು ಕರೆಕ್ಟಾಗಿ ದೋಸೆ ಹಾಕಲಿಕ್ಕೆ ರೆಡಿ ಆಗ್ಯದ. ಇದನ್ನು ಒಂದು ಸೈಡಲ್ಲಿ ಇಟ್ಬಿಡೋಣ. ಸಕ್ಕರೆ ಉಪ್ಪು ಹಾಕಾದ್ಮೇಲೆ ಕೂಡ ಒಂದು ಸರಿ ಕೈ ಆಡಿಸ್ಕೊಂಡು ಒಂದು ಸೈಡ್ ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ನೋಡಿ ಒಂದು ಚಟ್ನಿ, ಅಂದರೆ ಈ ದೋಸೆಗೆ ಬೇಕಾಗಿರ್ತಕ್ಕಂಥ ಒಂದು ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ, ಕಾಲು ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಟೇಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನು ಅಥವಾ ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಈ ಹೋಟೆಲ್ ಶೈಲಿ ಒಳಗೆಲ್ಲ ಇದೇ ರೀತಿ, ಅಂದರೆ ಸಂಪೂರ್ಣವಾಗಿ ಕಾಯಿನ ಬಳಸಿ ಮಾಡ್ತಕ್ಕಂಥ ಚಟ್ನಿ ಬೇರೆ ಇರುತ್ತೆ, ನಾರ್ಮಲಾಗಿ ಚಟ್ನಿ ಮಾಡಿರ್ತಾರಲ್ಲ ಆ ಚಟ್ನಿ ಇದು. ನೋಡಿ ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ಇದಕ್ಕಿಂತ ನುಣ್ಣಗಾದರೂ ಪರವಾಗಿಲ್ಲ, ಅಂದರೆ ಸಣ್ಣ ಆದ್ರೂ ಪರವಾಗಿಲ್ಲ. ನೋಡಿ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಒಂದು ಸ್ವಲ್ಪ ತಿಳಿಯಾಗಿರಲಿ ಚಟ್ನಿ ಅನ್ನೋದಕ್ಕೋಸ್ಕರ, ಗಟ್ಟಿಯಾಗಿರಬಾರ್ದು, ತಿಳಿಯಾಗಿರಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ನಾರ್ಮಲಾಗಿ ನಾವು ಕೊಟ್ಕೊಳ್ತೀವಲ್ಲ, ಎಣ್ಣೆ ಕಾಯಲಿಕ್ಕಿಟ್ಟು ಒಂದು ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಅದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಂಡ್ರೆ ಚಟ್ನಿ ರೆಡಿಯಾಗಿರುತ್ತೆ. ಕೆಲವೊಂದು ಸರಿ ಹೋಟೆಲ್ ಒಳಗೆ ಈ ರೀತಿ ಒಗ್ಗರಣೆನ ಹಾಕಿರೋದಿಲ್ಲ ಚಟ್ನಿಗೆ, ಹಾಗೆ ಕೂಡ ಯೂಸ್ ಮಾಡ್ತಾರೆ. ನಿಮಗೆ ಇಷ್ಟು ಈ ರೀತಿ ಒಗ್ಗರಣೆ ಹಾಕೊಳ್ಳೋದು ಇಷ್ಟ ಇಲ್ಲ ಅಂತಂದರೆ ಹಾಗೆ ಕೂಡ ಬಿಟ್ಕೊಳ್ಬೋದು. ಇವಾಗ ದೋಸೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿಯಾಗಿದೆ. ಹಾಗೆ ಪಲ್ಯ ಒಂದು ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದಾದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಕಾಳು, ಕಡಲೆಬೇಳೆ, ನಾರ್ಮಲಾಗಿ ನಾವು ಪಲ್ಯ ಮಾಡ್ತೀವಲ್ಲ ಅದೇ ರೀತಿ ಒಂದು ಸ್ವಲ್ಪ ಚೇಂಜ್ ಆಗಿರುತ್ತೆ. ಒಂದು ಕಾಲು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಎರಡನ್ನು ಕೆಂಪಾಗುವವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸೀದಿಸ್ಕೊಳ್ಬಾರ್ದು. ಒಂದು ಸ್ವಲ್ಪ ಕೆಂಪಾಗುವವರೆಗೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೆಂಪು ಮಾಡ್ಕೊಳ್ಬೇಕು. ಇವಾಗ ನೋಡಿ, ಖಾರಕ್ಕೆ ಅನುಗುಣವಾಗಿ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿನ ಮಧ್ಯೆ ಸೀಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಈ ರೀತಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ ಒಂದು ಕಡ್ಡಿ ಕರಿಬೇವನ್ನ ಸೇರಿಸ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಹುರ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಮೆತ್ತಗಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಪಲ್ಯಕ್ಕೆ ಅನುಗುಣವಾಗಿ ಉಪ್ಪನ್ನ ಹಾಕ್ಕೊಂಡು ಈ ರೀತಿ ಒಂದ್ಸರಿ ಕೈಯಾಡಿಸ್ಕೊಂಡ್ರೆ ಸಾಕು. ಇಷ್ಟು ಟ್ರಾನ್ಸ್ಪರೆಂಟ್ ಆದರೆ ಸಾಕು ಈರುಳ್ಳಿ. ಇವಾಗ ನೋಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡು ಮತ್ತೊಂದು ಸರಿ ಕೈಯಾಡಿಸ್ಕೊಳ್ಳೋಣ. ಈ ರೀತಿ ಆದರೆ ಸಾಕು. ಇವಾಗ ನೋಡಿ, ನಾನು ಆಲ್ರೆಡಿ ಒಂದು ಮೂರಿಂದ ನಾಲ್ಕು ಆಲೂಗಡ್ಡೆನ ಬೇಯಿಸಿ ಈ ರೀತಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಆದಷ್ಟು ಆಲೂಗಡ್ಡೆ ಕರೆಕ್ಟಾಗಿ ಬೆಂದಿರ್ಕೊ ಬೆಂದಿರಬೇಕು. ಇವಾಗ ಇದನ್ನು ಸೇರಿಸ್ಕೊಳ್ತಿದ್ದೀನಿ. ಕಂಪ್ಲೀಟಾಗಿ ನೀವು ಎಷ್ಟು ಕ್ವಾಂಟಿಟಿ ಒಳಗೆ ಆಲೂಗಡ್ಡೆ ಸೇರಿಸ್ಕೊಳ್ತೀರೋ ಅಷ್ಟನ್ನು ಸೇರಿಸ್ಕೊಂಡು ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊಳ್ಳಿ. ಆಲೂಗಡ್ಡೆ ಕಂಪ್ಲೀಟಾಗಿ ಬೆಂದ್ಕೊಂಡಿರಬೇಕು. ಇವಾಗ ನೋಡಿ, ಮೇಲ್ಗಡೆಯಿಂದ ಇದಕ್ಕೆ ಟೊಮೆಟೊ ಹಾಕಬಾರ್ದು, ಬರೀ ನಾವಿಲ್ಲಿ ಲೆಮನ್ನ ಅಂದರೆ ಹುಳಿ ಅಂಶ ಬೇಕು ಅಂತಂದರೆ ನಿಂಬೆಹಣ್ಣನ್ನು ಬಳಸ್ಕೊಳ್ತಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿನ ಸೇರಿಸ್ಕೊಂಡು ಇನ್ನೊಂದು ಸರಿ ಕಲಿಸ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಹಾಕಿರ್ತಕ್ಕಂಥ ನಿಂಬೆಹಣ್ಣು ಎಲ್ಲ ಪಲ್ಯಕ್ಕೂ ಹೊಂದ್ಕೊಳ್ಬೇಕು, ಆ ರೀತಿ ಕಲಿಸ್ಕೊಳ್ಳೋಣ. ಇಲ್ಲಿವರೆಗೂ ನಾವು ಮಾಡ್ತಕ್ಕಂಥ ಆಲೂಗಡ್ಡೆ ಪಲ್ಯ ಕರೆಕ್ಟಾಗಿದೆ. ಈ ಹೋಟೆಲ್ ಶೈಲಿ ಒಳಗೆ ಇವಾಗ ನೋಡಿ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಗೆ ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ಹೋಟೆಲ್ ಒಳಗೆ ಬ ಮಾಡ್ತಕ್ಕಂಥ ಆಲೂಗಡ್ಡೆ ಪಲ್ಯ ಇದೇ ರೀತಿ ಒಳಗೆ ಮಾಡ್ತಾರೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಒಂದು ಬಟ್ಲು, ನಾ ತೋರಿಸಿದ್ನಲ್ಲ, ಒಂದು ಬಟ್ಲು ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಈ ರೀತಿ ಕಲಿಸ್ತಾ ಹೋಗಬೇಕು. ಅಂದಾಗ ನಮ್ಗೆ ಮಸಾಲ ದೋಸೆಗೆ ಬೇಕಾಗಿರ್ತಕ್ಕಂಥ ಪಲ್ಯ ಕರೆಕ್ಟಾಗಿ ಹೋಟೆಲ್ ಶೈಲಿ ಒಳಗೆ ಬರುತ್ತೆ. ನಾವು ಮನೆಯೊಳಗೆ ಮನೆ ಒಳಗೆ ಮಾಡಿದಾಗ ಕೆಲವೊಂದು ಸರಿ ನೀರು ಸೇರಿಸಲ್ಲ, ಬಟ್ ಅವ್ರು ಕಂಪಲ್ಸರಿ ನೀರನ್ನ ಸೇರಿಸ್ಕೊಂಡು ಒಂದೇ ಒಂದು ಸಣ್ಣ ಉರಿಯಲ್ಲಿ ಈ ರೀತಿ ಕರೆಕ್ಟಾಗಿ ಬೇಯಿಸ್ಕೊಳ್ತಾರೆ. ಇವಾಗ ನೋಡಿ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ನಾನು ದೋಸೆ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ಈ ರೀತಿ ಪ್ರತಿ ಸರಿನೂ ದೋಸೆ ಹಾಕಬೇಕಾದಾಗ ನೀರು ಹಾಕಿ ದೋಸೆ ತವಾನ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಕಾಸ್ಕೊಂಡು ನೀರು ಹಾಕಿ ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ದೋಸೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಲೈನ್ ಲೈನ್ ರೀತಿ ಒಳಗೆ ಬರುತ್ತೆ. ಇವಾಗ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ನಿಮ್ಗೆ ಯಾವ ರೀತಿ ಹಿಟ್ಟು ಬೇಕು, ಎಷ್ಟು ಕಾನ್ ಸೈಜ್ ಒಳಗೆ ದೋಸೆ ಬೇಕು ಅದ್ರ ಮೇಲೆ ಡಿಪೆಂಡ್ ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗಿ. ಈ ರೀತಿ ದೋಸೆನ ಸ್ಪ್ರೆಡ್ ಮಾಡುವಾಗ ಗ್ಯಾಸ್ ಫ್ಲೇಮು ಲೋ ಫ್ಲೇಮ್ ಒಳಗಿರಬೇಕು. ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇತ್ತು ಅಂತಂದ್ರೆ ಆ ಒಂದು ಸೌಟಿಗೆನ ಆ ಹಿಟ್ಟು ಅಂಟ್ಕೊಂಡು ಬಂದುಬಿಡುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮೇಲುಗಡೆ ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ವೇಟ್ ಮಾಡಿಕೊಂಡು ಡ್ರೈ ಆದಮೇಲೆ ಮೇಲುಗಡೆಯಿಂದ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಕಲರ್ ಚೇಂಜ್ ಆಗಬೇಕು, ಅಂದರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಅಥವಾ ಗೋಲ್ಡನ್ ಕಲರ್ ಬರೋವರೆಗೂ ವೇಟ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲ, ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಬೇಯಿಸ್ಕೊಳ್ಬೇಕು ನೋಡಿ. ಅಂದಾಗ ಮಾತ್ರ ಗರಿ ಗರಿಯಾಗಿ ಬರುತ್ತೆ. ಈ ರೀತಿ ಕಲರ್ ಚೇಂಜ್ ಆಗಬೇಕು ನಮಗೆ. ನಾನಿಲ್ಲಿ ಎರಡೂ ಬದಿ ಒಳಗೆ ಬೇಯಿಸ್ಕೊಳ್ತಿದ್ದೀನಿ. ನಿಮಗೆ ಈ ರೀತಿ ಎರಡೂ ಬದಿಯಲ್ಲಿ ಎರಡೂ ಸೈಡಲ್ಲಿ ಬೇಯಿಸ್ಕೊಳ್ಳೋದು ಇಷ್ಟ ಇಲ್ಲ ಅಂತಂದರೆ ಒಂದೇ ಸೈಡೊಳಗೂ ಬೇಯಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ಎರಡು ಸೈಡ್ ಬೇಯಿಸ್ಕೊಳ್ತಿದ್ದೀನಿ ನೋಡಿ. ತಿರುಚಿ ಹಾಕಿ ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಕರೆಕ್ಟಾಗಿರ್ತಕ್ಕಂಥ ಒಂದು ಮಸಾಲೆ ದೋಸೆ, ಹೋಟೆಲ್ ಶೈಲಿ ಒಳಗೆ ಮಾಡ್ತಕ್ಕಂಥ ಒಂದು ಮಟ ಮಸಾಲೆ ದೋಸೆ ರೆಡಿಯಾಗಿದೆ. ಇದೇ ರೀತಿ ದೋಸೆ ಹಾಕ್ಕೊಳ್ಬೇಕಂತೇನಿಲ್ಲ, ನೀವು ತೆಳುವಾಗಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ದಪ್ಪವಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಮಾಡಿರ್ತಕ್ಕಂಥ ಆಲೂಗಡ್ಡೆ ಪಲ್ಯನ ಮಧ್ಯದೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಮತ್ತೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡ್ರೆ ಸಾಕು ನೋಡಿ. ಈ ರೀತಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ದೋಸೆನ ನಾವು ಮಗಚ್ಕೊಂಡ್ರೆ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಒಂದು ಮಸಾಲ ದೋಸೆ ಪರ್ಫೆಕ್ಟಾಗಿ ನೋಡಿ. ಕಲರ್ ಕೂಡ ನೀವು ನೋಡ್ತಿರ್ಬೋದು, ಮೆಂತ್ಯಕಾಳು ಹಾಗೂ ಸಕ್ಕರೆ ಬಳಸಿರೋದ್ರಿಂದ ಈ ಕಲರ್ ಒಳಗೆ ಗರಿ ಗರಿಯಾಗಿರ್ತಕ್ಕಂಥ ಒಂದು ಹೋಟೆಲ್ ಶೈಲಿಯ ಮಸಾಲೆ ದೋಸೆ ರೆಡಿಯಾಗಿದೆ. ಕಲರ್ ಹಾಗೆ ಆ ಒಂದು ಕ್ರಿಸ್ಪಿನೆಸ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಗರಿ ಗರಿ ಆಗಿದೆ ಅಂತಂದು. ಹಾಗೆ ನಾವು ಮಾಡಿರ್ತಕ್ಕಂಥ ಒಂದು ಚಟ್ನಿನ ನಾನಿಲ್ಲಿ ಸರ್ವ್ ಮಾಡ್ತಿದ್ದೀನಿ ನೋಡಿ. ಚಟ್ನಿ ಇದೇ ಒಂದು ರೀತಿ ಒಳಗೆ ಹೋಟೆಲ್ ಒಳಗೆ ನಮಗೆ ಕೊಡ್ತಾರೆ. ನೀವು ಬೇಕು ಅಂದರೆ ಗಟ್ಟಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಗರಿ ಗರಿಯಾಗಿರ್ತಕ್ಕಂಥ ಕ್ರಿಸ್ಪಿಯಾಗಿರ್ತಕ್ಕಂಥ ಮಸಾಲೆ ದೋಸೆ ನೋಡಿ ಈ ರೀತಿ ಪರ್ಫೆಕ್ಟಾದ ಅಳತೆಯಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಹೋಟೆಲ್ ಶೈಲಿ ಒಳಗೆ ನಾವು ಮನೇಲೇ ಈ ರೀತಿ ಮಸಾಲೆ ದೋಸೆನ ರೆಡಿ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಹೋಟೆಲ್ ಶೈಲಿಯ ಮಸಾಲೆ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.